ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಏ ಸಖತ ಮಾಡಿದ್ರಿ ಕಣ, ಖುಷಿ ಆಯ್ತು ನೋಡ್ದೆ, ತುಂಬಾ ಚೆನ್ನಾಗ್ ಮಾಡಿದ್ರಿ ಕಣ್ರ.
ನಿಮ್ಮ ಆಶೀರ್ವಾದ sir.
Thank you boss, thank you.
ಏ thanks ಕಣ್ರೆ, thanks ಕಣ್ರೆ. ಒಂದ್ ಕೆಲಸ ಮಾಡ, ಇರೋ ಒಂದ್ ಎರಡ್ ಮೂರ್ ಸಾರಿ ನಾಳೆ ನಾಳೆ ಫೋನ್ ಹಾಕ್ಸ್ತೀನಿ, Meet meet ಮಾಡುವ ಬರುವಂತ ಆಯ್ತಾ?
Okay sir.
Dhruva Sarja ಹಾಗೂ prem ಕಾಂಬಿನೇಷನ್ನಲ್ಲಿ kd ಸಿನಿಮಾ ಮೂಡಿ ಬರ್ತಿದೆ. ಈ ಚಿತ್ರದ ಬಗ್ಗೆ ಫ್ಯಾನ್ಸ್ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. prem ಸಿನಿಮಾಗಳಲ್ಲಿ ಹೆಚ್ಚು ಹೈಲೈಟ್ ಆಗೋದು ಹಾಡುಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದಲ್ಲಿ kd ಚಿತ್ರದ ಶಿವ ಶಿವ ಹಾಡನ್ನ ರಿಲೀಸ್ ಮಾಡಲಾಯಿತು. ಈ ಹಾಡು ಕೇಳುಗರಿಗೆ ಇಷ್ಟ ಆಗಿದೆ. ಈ ಹಾಡಿಗೆ ಸಾಕಷ್ಟು ಮಂದಿ reels ಗಳನ್ನ ಮಾಡ್ತಿದ್ದಾರೆ. ಈಗ ಮೈಸೂರಿನ ಹುಡುಗರು ಮಾಡಿದ reels ನಿರ್ದೇಶಕ prem ಹಾಗೂ ನಟ dhruva ಅವರಿಗೆ ಸಖತ್ ಇಷ್ಟ ಆಗಿದೆ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಬರೆದುಕೊಂಡಿದ್ದಾರೆ. ಮೈಸೂರಿನವರಾದ ಸಿದ್ಧಾರ್ಥ್, ಅಭಿರಥ, ಹರ್ಷ, ಮಂಜು, ಸಂಜಯ್ ಶಿವ ಶಿವ ಹಾಡಿಗೆ reels ಮಾಡಿದ್ದಾರೆ. ಕೆಲವು ದಿನಗಳ ಹಿಂದೆ ಈ ವಿಡಿಯೋನ ಹಂಚಿಕೊಳ್ಳಲಾಗಿದ್ದು ಅದು ಸಖತ್ viral ಆಗಿದೆ. ಈ ಹಾಡು ನಲವತ್ತೈದು ಲಕ್ಷಕ್ಕೂ ಅಧಿಕ ಬಾರಿ ವೀಕ್ಷಣೆ ಕಂಡಿದೆ. ಈ reels ನ dhruva ಹಾಗೂ prem ಮೆಚ್ಚಿಕೊಂಡು ಹೊಗಳಿದ್ದಾರೆ. ಈ ರೀಲ್ಸ್ಗೆ ಕಾಮೆಂಟ್ ಮಾಡಿದ್ದಾರೆ. ಹೌದು, ಧ್ರುವ ಸರ್ಜಾ ಅವರು ಈ ರೀಲ್ಸ್ಗೆ ಕಾಮೆಂಟ್ ಮಾಡಿದ್ದಾರೆ. ಫ್ಯಾಂಟಾಸ್ಟಿಕ್, ಧನ್ಯವಾದಗಳು, ಜೈ ಹನುಮಾನ್ ಎಂದಿದ್ದಾರೆ. ಇನ್ನು ನಟಿಯಾದ ರೇಷ್ಮಾ ನಾಣಯ್ಯ ಅವರು ಕೂಡ ಬೆಂಕಿ ಎಂದು ಕಾಮೆಂಟ್ ಮಾಡಿದ್ದಾರೆ. ಈ ರೀಲ್ಸ್ಗೆ ಈ ರೀತಿಯ ಹಲವು ಕಾಮೆಂಟ್ಗಳು ಬಂದಿವೆ. ಇನ್ನು prem ಅವರು ಇವರಿಗೆ ದೂರವಾಣಿ ಕರೆ ಮಾಡಿ ಭೇಟಿ ಮಾಡುವ ಆಶಯವನ್ನ ಹೊರಹಾಕಿದ್ದಾರೆ. ನಿಮ್ಮ ವಿಡಿಯೋ ನೋಡಿದೆ, ಸಖತ್ತಾಗಿ ಮಾಡಿದೀರಾ, ಇನ್ನು ಕೆಲವು ದಿನಗಳಲ್ಲಿ ಕಾಲ್ ಮಾಡ್ತೀನಿ, ಭೇಟಿ ಮಾಡೋಣ, ವಿಡಿಯೋ ಉತ್ತಮವಾಗಿದೆ, ಧನ್ಯವಾದಗಳು ಎಂದು prem ಅವರು reels ಮಾಡಿದವರ ಜೊತೆ ಮಾತನಾಡಿದ್ದಾರೆ. ಅವರ ಮಾತನ್ನ ಕೇಳಿ ಸಖತ್ ಖುಷಿಯಾಗಿದೆ. ಈ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ.
ಏ ಸಖತ ಮಾಡಿದ್ರಿ ಕಣ, ಖುಷಿ ಆಯ್ತು ನೋಡ್ದೆ, ತುಂಬಾ ಚೆನ್ನಾಗ್ ಮಾಡಿದ್ರಿ ಕಣ್ರ.
ನಿಮ್ಮ ಆಶೀರ್ವಾದ sir.
Thank you boss, thank you.
ಏ thanks ಕಣ್ರೆ, thanks ಕಣ್ರೆ. ಒಂದ್ ಕೆಲಸ ಮಾಡ, ಇರೋ ಒಂದ್ ಎರಡ್ ಮೂರ್ ಸಾರಿ ನಾಳೆ ನಾಳೆ ಫೋನ್ ಹಾಕ್ಸ್ತೀನಿ, Meet meet ಮಾಡುವ ಬರುವಂತ ಆಯ್ತಾ?
Okay sir. Thank you sir.
Boss, thank you, thank you.
Okay ಮಕ್ಳ, ಹ್ಞೂ ಮಕ್ಳ, ಹ್ಞೂ ಕಣ್ರ.
ತನಕ ಎಫರ್ಟ್ ಆಗಿದೆ ಸರ್ ಇವಾಗ ಸಾರ್ಥಕ ಅನ್ಸುತ್ತೆ ನೀವು ಫೋನ್ ಮಾಡಿದ್ಮೇಲೆ ನಮ್ಗೆ ಇವಾಗ.
ಏ thanks ಮಗನೇ, thanks ಕಣ, thanks ಕಂದ.
ಸರ್, ನಿಮ್ ಪ್ರೀತಿಯ ವಿಶ್ವಾಸ ಹೆಂಗ್ ಹಿಂಗೆ ಇರ್ಲಿ.
Thank you boss.
ಏ ಆಲ್ವೇಸ್ ಆಲ್ವೇಸ್ ಕಂದ, ಆಲ್ವೇಸ್ ಇರ್ತೀನಿ ಬರ್ರ, ಇರ್ತೀನಿ ಬರ್ರ ಮಕ್ಳ.
Thank you sir.
Okay, ನಾ ಇನ್ನೊಂದ್ ಎರಡ್ ಮೂರ್ ಸಲ ಮೀಟ್ ಮಾಡ್ತೀನಿ ಇರ್ರೋ, ಆಯ್ತಾ?
Okay sir.
Prem ಅವರ ನಿರ್ದೇಶನದಲ್ಲಿ kd ಸಿನಿಮಾ ಮೂಡಿ ಬರ್ತಿದೆ. ಈ ಚಿತ್ರದಲ್ಲಿ ಸಂಜಯ್ ದತ್, ಶಿಲ್ಪಾ ಶೆಟ್ಟಿ ಕೂಡ ನಟಿಸಿದ್ದಾರೆ. ಶಿವ ಶಿವ ಹಾಡಿಗೆ prem ಹಾಗೂ kailashkher ಧ್ವನಿಯಾಗಿದ್ದಾರೆ. ಅರ್ಜುನ್ ಜನ್ಯ ಸಂಗೀತ ಸಂಯೋಜನೆ ಚಿತ್ರಕ್ಕಿದೆ. ಈ ವರ್ಷ ಸಿನಿಮಾ ರಿಲೀಸ್ ಆಗಲಿದೆ.
ಓಕೆ, ಅದು ಸಾಂಗ್ ಫುಲ್ ಸಾಂಗ್ ನೋಡಿದಾಗ ಗೊತ್ತಾಗುತ್ತೆ. ಸ್ಟೋರಿ ಸ್ಟೋರಿ ಸಾಂಗ್ಸ್ ಇದು. ಓಕೆ, ಏನ್ ಸಂಬಂಧ, ಕತೆ ಸ್ಟೋರಿ, ಕತೆ ಸಾಂಗ್ ಇದು.
ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಯಾವುದು ನನ್ನ ಈ ಸಿನಿಮಾ kd ಸಿನಿಮಾ ಸಾಂಗ್ಸ್ಗಳಿದೆಲ್ಲ ಯಾವುದನ್ನು ಬಂದು ಸುಮ್ ಸುಮ್ಮನೆ ಬಂದು ಹೋಗೋದಂತ ಇಲ್ಲ, ಎಲ್ಲ ಸ್ಟೋರಿ ಸಾಂಗ್ಗಳು. ಇದು ಬಂದ್ಬಿಟ್ಟು ಬ್ರದರ್ ಕಾರ್ಟೂನ್ ಆಗ್ಲಿ ಮತ್ತೆ ತಿರ್ಗಾ ಒಂದು ಸ್ಟೋರಿ. ನಾನು ಜಸ್ಟ್ ಲೈಕ್ ಲಿರಿಕಲ್ ವಿಡಿಯೋ ಬಿಟ್ಟಾಗ ಏನಾಗುತ್ತೆ, ನಾರ್ಮಲ್ ಅನ್ಸುತ್ತೆ ಅದು ಅಂದ್ಬಿಟ್ಟು ನಾನೇನ್ ಮಾಡಿದ್ದೀನಿ. ಸೊ ಈಗ ಸ್ಟಾರ್ಟಿಂಗ್ ನೋಡಿದಿರ ಲಿರಿಕಲ್ ವಿಡಿಯೋ, ಸೊ ಶಿವಂದು, ಅದಾದ್ಮೇಲೆ ನಮ್ದು ಒರಿಜಿನಲ್ ಬರುತ್ತೆ, ಅದಾದ್ಮೇಲೆ ಕಾರ್ಟೂನ್ ಬರುತ್ತೆ. ಯಾವ ಸ್ಟೋರಿ ಶಿವಂದನು ಸೊ dhruva ಕ್ಯಾರೆಕ್ಟರ್ನು ಬೋತ್ ಜೊತೆಲಿ ಹೋಗ್ತಾ ಅಂದ್ಬಿಟ್ಟು ನಾನು ಕಾರ್ಟೂನ್ ಇದನ್ನ ಮಾಡಿದ್ದೀನಿ. ಯಾಕೆಂದ್ರೆ so
ಆ ಶಿವ ಆ ಶಿವನ ಕಾರ್ಟೂನ್ ಇದೆಯಲ್ಲ, ಅಲ್ಲಿ ಯಾರು ಆರ್ಟಿಸ್ಟ್ ಇದಾರ?
no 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 ಇಲ್ಲ ಇಲ್ಲ, ಇದಕ್ಕೂ ಸಂಬಂಧನೇ ಇಲ್ಲ.